ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಸುಮ್ಮನೆ ರಾಜಕೀಯಕ್ಕೋಸ್ಕರ ಯಾವುದೋ ನೋಡಿ, ಮೊನ್ನೆ ಮಂಗಳೂರಾಗಿದ್ದಂಥದ್ದನ್ನ ಇವತ್ತು ನೋಡಿ, ಮಂಗಳೂರಲ್ಲಿ ಹನ್ನೊಂದು ಗಂಟೆವರೆಗೆ ಬಾಗಿಲು ತಕ್ಕೊಂಡು ಇದು ಏನೋ ಒಂದು ಮಾಡ್ತಾ ಇದ್ರು. ಆ ಊರು ಇದರಲ್ಲಿ ಮಂಗಳೂರಲ್ಲಿ ಜನ ಓಡಾಡ್ತಾ ಇದ್ರು. ಈಗ ಒಂಬತ್ತು ಗಂಟೆಗೆ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಯ ಬಿಸ್ನೆಸ್ ಮ್ಯಾನ್ಗಳು, ಅಲ್ಲಿಯ ಉದ್ಯಮಿಗಳು, ಅಲ್ಲಿಯ ವ್ಯಾಪಾರಸ್ಥರು ಏನಾಗ್ಬೇಕು ಇವತ್ತು? ಶಿವಮೊಗ್ಗದಲ್ಲೂ ಇವನ ಹತ್ಯೆ ಕೇಸಲ್ಲೂ ಹಂಗೆ ಆಯ್ತು. ಅರವತ್ತು ಸ ಅರವತ್ತು ಸ ಅರವತ್ತು ದಿವಸ ಬಂದ್ ಮಾಡಿದ್ರು. ಅಂದ್ರೆ ಈ ತರ ದ್ವೇಷದ ರಾಜಕಾರಣವನ್ನ ಇನ್ನು ಕೈ ಬಿಡ್ರಿ. ಅವನು ಕೊಲೆ ಮಾಡ್ದ, ಹಿಂದೂ ಕೊಲೆ ಮಾಡ್ತಾರೆ, ಮುಸ್ಲಿಂ ಕೊಲೆ ಮಾಡ್ತಾನೆ, ಮುಸ್ಲಿಂ ಕೊಲೆ ಮಾಡಿ ಹಿಂದೂ ಕೊಲೆ ಮಾಡಂತನ ಯಾವುದೇ ಪಕ್ಷ ಇಲ್ಲಿ ಏನು ಬೆಂಬಲಿಸಲ್ಲ ಇದು. ಆದ್ರೆ ನೀವು ಅದನ್ನ ಬೆಂಬಲಿಸ್ಕೊಂಡು ಹೋಗುವಂತ ರೀತಿಯಲ್ಲಿ ನಿಮಗೆ ರಾಜಕೀಯ ಧ್ರುವೀಕರಣ ಮಾಡೋಕ್ಕೋಸ್ಕರ ಮಾಡಿರುವಂತ ತಂತ್ರಗಳು ಎಲ್ಲ ನೀವೆಲ್ಲ. ಈಗ ಯಾರ ಈಗ ಈಗ ಅನುಭವಿಸ್ಯಾರ ಯಾರು? ಹರ್ಷ ಕೊಲೆಯಲ್ಲಿ ಶಿವಮೊಗ್ಗದ ಜನ ಅನುಭವಿಸಿದ್ರು. ಈಗ ಅವರು ಸುಹಾಸ್ ಶೆಟ್ಟಿ ಇದರಲ್ಲಿ ಈಗ ಮಂಗಳೂರು ಜನ ಅನುಭವಿಸ್ತಾ ಇದ್ದಾರೆ. ಇದೇ ತರ ಹೋದ್ರೆ ಆ ಜನರ ಕತೆ ಏನಾಗ್ಬೇಕು? ಯಾವ ಉದ್ದೇಶಕ್ಕಾಗಿ? ಏನು ಸುಹಾಸ್ ಶೆಟ್ಟಿ ಏನು ಅವನು ಇದು ದೇಶಕ್ಕೆ ಹೋರಾಟ ಮಾಡಿ ಬಂದವನ? ಆ ಅವನ್ ಸತ್ರ ಅವನು ಇದ್ದ ಯಾರು ಸಾಯಿಸಿದ್ರೆ ಅವನ ಏನ್ ಮಾಡ್ಬೇಕು? ಕೋ ಇದ್ ಮಾಡ್ಬೇಕು, ಕೇಸ್ ಹಾಕಿ ಒದ್ದು ಒಳ ಹಾಕ್ಬೇಕು ಅವ್ರಿಗೆ. ಯಾವನಾದ್ರೆ, ಮುಸ್ಲಿಂ ಆದ್ರೆ ಇನ್ನೊಂದಾದ್ರೆ ಯಾರಾದ್ರೆ ಏನು, ಅವ ಅವ ಸಾಯಿಸಿಲ್ವ ಒಬ್ಬನ? ಈ ತರ ಏನಾಗಿದೆ, ಇವರಿಗೆ ರಾಜಕೀಯ ಬೇಳೆ ಬೇಯಿಸುವಂತ ಕೆಲಸವನ್ನ ಬಿಜೆಪಿಯವರು ಬಿಡಬೇಕು ಅಂತ ಇವತ್ತು ಒತ್ತಾಯ ಮಾಡ್ತೀನಿ ಬಂಧುಗಳೇ. ಸುಮ್ಮನೆ ರಾಜಕೀಯಕ್ಕೋಸ್ಕರ ಯಾವುದೋ ನೋಡಿ, ಮೊನ್ನೆ ಮಂಗಳೂರಾಗಿದ್ದಂಥದ್ದನ್ನ ಇವತ್ತು ನೋಡಿ, ಮಂಗಳೂರಲ್ಲಿ ಹನ್ನೊಂದು ಗಂಟೆವರೆಗೆ ಬಾಗಿಲು ತಕ್ಕೊಂಡು ಇದು ಏನೋ ಒಂದು ಮಾಡ್ತಾ ಇದ್ರು. ಆ ಊರು ಇದರಲ್ಲಿ ಮಂಗಳೂರಲ್ಲಿ ಜನ ಓಡಾಡ್ತಾ ಇದ್ರು. ಈಗ ಒಂಬತ್ತು ಗಂಟೆಗೆ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಯ ಬಿಸ್ನೆಸ್ ಮ್ಯಾನ್ಗಳು, ಅಲ್ಲಿಯ ಉದ್ಯಮಿಗಳು, ಅಲ್ಲಿಯ ವ್ಯಾಪಾರಸ್ಥರು ಏನಾಗ್ಬೇಕು ಇವತ್ತು? ಶಿವಮೊಗ್ಗದಲ್ಲೂ ಇವನ ಹತ್ಯೆ ಕೇಸಲ್ಲೂ ಹಂಗೆ ಆಯ್ತು. ಅರವತ್ತು ಸ ಅರವತ್ತು ಸ ಅರವತ್ತು ದಿವಸ ಬಂದ್ ಮಾಡಿದ್ರು. ಅಂದ್ರೆ ಈ ತರ ದ್ವೇಷದ ರಾಜಕಾರಣವನ್ನು.
ಸ- ಅರವತ್ತು ಸ- ಅರವತ್ತು ದಿವಸ ಬಂದ್ ಮಾಡಿದ್ರು. ಅಂದ್ರೆ ಈ ತರ ದ್ವೇಷದ ರಾಜಕಾರಣವನ್ನ ಇನ್ನು ಕೈ ಬಿಡ್ರಿ. ಅವನು ಕೊಲೆ ಮಾಡ್ದ, ಹಿಂದೂ ಕೊಲೆ ಮಾಡ್ತಾರೆ, ಮುಸ್ಲಿಂ ಕೊಲೆ ಮಾಡ್ತಾನೆ, ಮುಸ್ಲಿಂ ಕೊಲೆ ಮಾಡಿ ಹಿಂದೂ ಕೊಲೆ ಮಾಡಂತನ ಯಾವುದೇ ಪಕ್ಷ ಇಲ್ಲಿ ಏನು ಬೆಂಬಲಿಸಲ್ಲ ಇದು. ಆದ್ರೆ ನೀವು ಅದನ್ನ ಬೆಂಬಲಿಸ್ಕೊಂಡು ಹೋಗುವಂತ ರೀತಿಯಲ್ಲಿ ನಿಮಗೆ ರಾಜಕೀಯ ಧ್ರುವೀಕರಣ ಮಾಡೋಕ್ಕೋಸ್ಕರ ಮಾಡಿರುವಂತ ತಂತ್ರಗಳು ಎಲ್ಲ ನೀವೆಲ್ಲ. ಈಗ ಯಾರ ಈಗ ಈಗ ಅನುಭವಿಸ್ಯಾರ ಯಾರು? ಹರ್ಷ ಕೊಲೆಯಲ್ಲಿ ಶಿವಮೊಗ್ಗದ ಜನ ಅನುಭವಿಸಿದ್ರು. ಈಗ ಅವರು ಸುಹಾಸ್ ಶೆಟ್ಟಿ ಇದರಲ್ಲಿ ಈಗ ಮಂಗಳೂರು ಜನ ಅನುಭವಿಸ್ತಾ ಇದ್ದಾರೆ. ಇದೇ ತರ ಹೋದ್ರೆ ಆ ಜನರ ಕತೆ ಏನಾಗ್ಬೇಕು? ಯಾವ ಉದ್ದೇಶಕ್ಕಾಗಿ? ಏನು ಸುಹಾಸ್ ಶೆಟ್ಟಿ ಏನು ಅವನು ಇದು ದೇಶಕ್ಕೆ ಹೋರಾಟ ಮಾಡಿ ಬಂದವನ? ಆ ಅವನ್ ಸತ್ರ ಅವನು ಇದ್ದ ಯಾರು ಸಾಯಿಸಿದ್ರೆ ಅವನ ಏನ್ ಮಾಡ್ಬೇಕು? ಕೋ ಇದ್ ಮಾಡ್ಬೇಕು, ಕೇಸ್ ಹಾಕಿ ಒದ್ದು ಒಳ ಹಾಕ್ಬೇಕು ಅವ್ರಿಗೆ. ಯಾವನಾದ್ರೆ, ಮುಸ್ಲಿಂ ಆದ್ರೆ ಇನ್ನೊಂದಾದ್ರೆ ಯಾರಾದ್ರೆ ಏನು, ಅವ ಅವ ಸಾಯಿಸಿಲ್ವ ಒಬ್ಬನ? ಈ ತರ ಏನಾಗಿದೆ, ಇವರಿಗೆ ರಾಜಕೀಯ ಬೇಳೆ ಬೇಯಿಸುವಂತ ಕೆಲಸವನ್ನ BJP ಬಿಡಬೇಕು ಅಂತ ಇವತ್ತು ಒತ್ತಾಯ ಮಾಡ್ತೀನಿ ಬಂಧುಗಳೇ.